ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ತಪ್ಪದನೆ ಕತೆನ ಕೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಜೊತೆಗೆ ನನ್ನ ಕತೆನ ಓದಬೇಕನ್ಸಿದ್ರೆ ಲೇಖನಿ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿಯೂ ಕತೆನ ಫ್ರೀಯಾಗಿ ಓದಬಹುದು. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ಓಕೆ, ಕತೆ ಶುರು ಮಾಡೋಣ. ನಲುಗದಿರುವೊಲವೇ ಹೊಂಬಿಸಿಲೊಳು ಎಪಿಸೋಡ್ ಫಾರ್ಟಿ ತ್ರೀ. ಚಪ್ಪಾಳೆಗಳ ಸುರಿಮಳೆಗೈದರು ಎಲ್ಲರೂ ಎದ್ದು ನಿಂತು. ಅಲ್ಲಿಗೆ ಬಹುಮಾನ ಗೆದ್ದಷ್ಟೇ ಶ್ರಮ ಸಂಭ್ರಮಪಟ್ಟಿದ್ದರು ಎಲ್ಲರೂ. ಇನ್ನೂ ತೀರ್ಪು ನೀಡಲು ಅರ್ಧ ಗಂಟೆ ಸಮಯವಿತ್ತು. ಅದ್ಭುತವಾಗಿ ಮೂಡಿಬಂದಿದೆ ಕತೆ. ಆದರೆ ಅವರಿಬ್ಬರು ಬೆಟ್ಟದ ಮೇಲಿಂದ ಜಿಗಿಯುವಾಗ ಕೊಂಚ ಆತುರ ತೋರಿದ್ರಿ, ಅದು ಬಿಟ್ಟರೆ ಪರ್ಫೆಕ್ಟ್. ಕಿರಣ ಹೇಳಿದಾಗ ಮುಖ ಸಣ್ಣದಾಯಿತು ವಿದ್ಯಾರ್ಥಿಗಳದು. ಹೌದಾ ಮೇಡಮ್, ಅಲ್ಲಿ ತಪ್ಪಾಯ್ತಾ? ಛೇ, ಅದನ್ನು ನಾವೆಷ್ಟು ಚೆನ್ನಾಗಿ ಅಭ್ಯಾಸ ಮಾಡಿದ್ವಿ, ನೊಂದುಕೊಂಡ ಸುಮಂತ್. ಹೇ ಸುಮಂತ್, ಬೇಸರ ಆಗಬೇಡ, ಯಾರೂ ಇಲ್ಲಿ ಪರಿಪೂರ್ಣರಾಗಲು ಸಾಧ್ಯವಿಲ್ಲ. ಹೇಳಬೇಕಂದ್ರೆ ಈ ನಾಟಕದಲ್ಲಿ ಅರ್ಥ ಮಾಡಿಕೊಳ್ಳೋ ಎಷ್ಟೋ ವಿಷಯಗಳಿವೆ, ಅದನ್ನು ಸೂಕ್ಷ್ಮಮತಿಯವರು ಅರ್ಥ ಮಾಡ್ಕೋತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮಗೆ ನಾಟಕದ ಒಳಾರ್ಥ ಅರ್ಥವಾದರೆ ಸಾಕು, ಗೆಲುವು ಸೋಲು ಮುಖ್ಯವಲ್ಲ. ಅವನ ಬೆನ್ನು ದಡವಿ ಧೈರ್ಯ ತುಂಬಿದ Surya. Thanks a lot sir, ನೀವು ನಮಗೆಲ್ಲ ಎಲ್ರಿಗಿಂತ ಬಹಳವೇ ಸಹಾಯ ಮಾಡಿದ್ರಿ. ಆದರೂ ಎಲೆಮರೆ ಕಾಯಿಯಂತೆ ಉಳಿದ್ಬಿಟ್ರಿ, ಹೆಚ್ಚು ಮುಂದೆ ಬರೋಲ್ಲ ನೀವು. ಆದರೂ ನಮಗೆ ಎಲ್ಲ ರೀತಿಯಲ್ಲಿ ಪ್ರೋತ್ಸಾಹ ಮಾಡ್ತೀರಿ ಎಂದು ಅಪ್ಪಿಕೊಂಡ. ಅವನಿನ್ನೂ ಅದೇ ವೇಷದಲ್ಲಿದ್ದ. ಅವನನ್ನು ನಾಟಕಕ್ಕೆ ಒಪ್ಪಿಸುವಲ್ಲೇ ಸಾಕು ಸಾಕಾಗಿದ್ದ ಸೂರ್ಯ ಅಂದು. ಬನ್ನಿ, ವಿಜೇತರನ್ನ ಘೋಷಣೆ ಮಾಡ್ತಾರೆ. ಅಲ್ಲಿಗೆ ಬಂದ ಪ್ರಾಂಶುಪಾಲರು ಎಲ್ಲರನ್ನೂ ಕರೆದರು. ನಿಮಗೆಲ್ಲ ಧನ್ಯವಾದಗಳು, ಇಂತಹ ಅವಕಾಶ ನಮಗೆ ಒದಗಿಸಿದ್ದಕ್ಕೆ ಎಂದ ವಿದ್ಯಾರ್ಥಿಗಳು ಎಲ್ಲ ಉಪನ್ಯಾಸಕರಿಗೂ ನಮಿಸಿ ಧನ್ಯವಾದ ತಿಳಿಸಿ ಹೊರಟರು. ಈ ಬಾರಿ ಡಿಗ್ರಿ ವಿದ್ಯಾರ್ಥಿಗಳ ಸಾಮಾಜಿಕ ನಾಟಕ ನೀವೆಲ್ಲ ವೀಕ್ಷಿಸಿದ್ದೀರಿ. ಅದರಲ್ಲಿ ಎಸ್ ಆರ್ ಆರ್ ಕಾಲೇಜ್ ಮತ್ತು ವಿವೇಕಾನಂದ ಕಾಲೇಜ್ ವಿದ್ಯಾರ್ಥಿಗಳ ಎರಡು ನಾಟಕ ಎಲ್ಲರ ಮನಸ್ಸು ಸೂರೆಗೊಳಿಸಿತ್ತು. ಟೈ ಆಗುವ ಹಂತದಲ್ಲೂ ಇದೆ. ಆದರೆ ವಿವೇಕಾನಂದ ಕಾಲೇಜಿನ ಮಕ್ಕಳು ಒಂದು ಪಟ್ಟು ಹೆಚ್ಚಾಗುವಂತೆ ಮಾಡಿರುವುದು ನಿಜ. ನಾಟಕಕ್ಕೆ ಅಂದ ಬರೋದೇ ಪಾತ್ರಧಾರಿಯ ಅಭಿನಯದಿಂದ. ಪಾತ್ರವನ್ನು ಜೀವಿಸಿ ಅಭಿನಯಿಸಬೇಕು. ಅವನ ಅಭಿನಯವೇ ಪ್ರೇಕ್ಷಕರ ಗಮನ ಹಿಡಿದಿಟ್ಟುಕೊಳ್ಳುವಲ್ಲಿ ಮುಖ್ಯವಾಗುತ್ತದೆ. ಈ ನಾಟಕ ಕೇವಲ ಮನರಂಜಿಸುವುದು ಮಾತ್ರವಲ್ಲದೆ ಮನಸ್ಸಿನಲ್ಲಿರುವ ಅಚ್ಚಳಿಯದೆ ಉಳಿಯುವಂತೆ ಅಭಿನಯಿಸಿದ್ದಾರೆ.
ಅಷ್ಟು ಮಾತ್ರವಲ್ಲ, ಪ್ರತಿ ಸಂಭಾಷಣೆಯೂ ಸಹ ಪ್ರೇಕ್ಷಕರನ್ನು ಹಿಡಿದಿಟ್ಕೊಂಡಿತ್ತು. ಪರದೆಗಳು, ವೇಷಭೂಷಣ ಎಲ್ಲವೂ ಅಚ್ಚುಕಟ್ಟಾಗಿತ್ತು. ಹಾಗಾಗಿ ಪ್ರಥಮ ಸ್ಥಾನ ಪಡೆದಿರುವುದು ವಿವೇಕಾನಂದ ಕಾಲೇಜು ವಿದ್ಯಾರ್ಥಿಗಳು. ನಾನು ತಿಳಿದ ಮಟ್ಟಿಗೆ ಮೊದಲೇ ರಂಗಭೂಮಿ ಪರಿಚಯ ಇರುವವರು ಮಾತ್ರ ಇಷ್ಟು ಆತ್ಮವಿಶ್ವಾಸದಿಂದ ಅಭಿನಯಿಸಲು ಸಾಧ್ಯ. ಆದರೆ ಇಲ್ಲಿರುವ ಮಕ್ಕಳೆಲ್ಲ ಆಡಿದ ಮೊದಲನೇ ನಾಟಕವಿದು ಎಂದು ಕೇಳಿ ಸನ್ ಬಹಳ ಸಂತಸ ಮತ್ತು ಅಚ್ಚರಿಯಾಯಿತು. ಹಳ್ಳಿಗಳಲ್ಲಿ ಮೊದಲೆಲ್ಲ ಈ ರೀತಿಯಲ್ಲಿ ಹಬ್ಬದ ಸಮಯಗಳಲ್ಲಿ ನಾಟಕ ಆಡ್ತಿದ್ರು. ಆಗೆಲ್ಲ ಊರಿನ ಜನರೆಲ್ಲ ಕುಳಿತು ಚುರುಮುರಿ ತಿನ್ನುತ್ತಾ ಆ ಚಳಿಯಲ್ಲೂ ನಾಟಕ ಆಸ್ವಾದಿಸುತ್ತಿದ್ದ ಆ ಆನಂದ ಇವಾಗ ದುಡ್ಡು ಕೊಟ್ಟು ರಂಗಮಂದಿರದಲ್ಲಿ ಕುಳಿತು ನೋಡುವುದರಲ್ಲೂ ಸಿಗೋದಿಲ್ಲ. ಹೀಗೆ ಮುಂದುವರೆಯಲಿ, ರಂಗಭೂಮಿ ಕಲಾವಿದ ರಘುವೀರ್ ಮೈಕಿನಲ್ಲಿ ಘೋಷಿಸಿದ್ದೇ ತಡ ಕೂಗಿ ಕೇಕೆ ಹಾಕಿ ಸಂಭ್ರಮಪಟ್ಟರು ವಿದ್ಯಾರ್ಥಿಗಳು. ಬಹುಮಾನ ಪಡೆಯುವಾಗ ಪ್ರಿನ್ಸಿಪಾಲ್ ಮಾತ್ರ ಸ್ಟೇಜ್ ಮೇಲೆ ಇದ್ದದ್ದು. ಸುಮಂತ್ ಹೋಗಿ ಉಳಿದ ತನ್ನ ಡಿಪಾರ್ಟ್ಮೆಂಟ್ನ ಅಷ್ಟೂ ಉಪನ್ಯಾಸಕರನ್ನು ಕರೆತಂದು ಅವರಿಂದ ಬಹುಮಾನ ಪಡೆದ. ಅವನಲ್ಲಿ ಅದೆಷ್ಟೋ ಬದಲಾವಣೆ ಕಂಡಿದ್ರು ಎಲ್ಲ. ಅವರೆಲ್ಲರ ಸಂಭ್ರಮದಲ್ಲಿ ಮೂಕರಾಗಿದ್ದರು. ಸೃಷ್ಟಿ ಮತ್ತು ಶ್ರೇಷ್ಠಳಿಗೂ ವಿಶೇಷ ಧನ್ಯವಾದ ತಿಳಿಸಿದ್ರು. ರಂಗಮಂದಿರದಿಂದ ಆಚೆ ಬಂದ ಎಲ್ಲರಿಗೂ ಪ್ರಾಂಶುಪಾಲರು ತಿಳಿಸಿದ್ರು, ಸಿಹಿ ಊಟ ಕ್ಯಾಂಟೀನ್ಲಿ ತಯಾರಿದೆ, ಅಲ್ಲಿಗೆ ಹೋಗಿ ಊಟ ಮಾಡಿ ನಂತರ ಮನೆಗಳಿಗೆ ಮರಳಿ ಅಂತ. ಇಲ್ಲವಾದರೆ ಇಲ್ಲೇ ಉಳಿಯಲು ಡಾಕ್ಟರ್ ಸರ್ ವ್ಯವಸ್ಥೆ ಮಾಡಿದ್ದಾರೆ ಎಂದಿದ್ರು. ಆದರೆ ಎಲ್ಲರೂ ತಮ್ಮ ಗಾಡಿಗಳನ್ನು ತಂದಿದ್ದ ಕಾರಣ ಅಲ್ಲಿ ಉಳಿಯುವ ಆಸಕ್ತಿ ಯಾರೂ ತೋರಲಿಲ್ಲ. ಇಷ್ಟೊತ್ತಲ್ಲಿ ನಿಮ್ಮ ಗಾಡಿ ಏನಕ್ಕೆ? ಆಗಲೇ ಸಮಯ ಹತ್ತಾಗ್ತಾ ಬಂದಿದೆ, ನಾನೇ ಬಿಡ್ತೀನಿ ಊಟ ಮಾಡುವಾಗ ಸೂರ್ಯನೆಂದ. ಅವನ ಮಾತಲ್ಲಿ ಯಾವುದೇ ನೀನು ನನ್ನೊಡನೆಯೇ ಬರಬೇಕು ಅನ್ನುವ ಕಟ್ಟುನಿಟ್ಟಿನ ಧೋರಣೆ ಇರಲಿಲ್ಲ. ನಾನು ಬರೋದಿಲ್ಲ ಅಂದರೆ? ಹೋಳಿಗೆ ಬಾಯಿಗಿಡುತ್ತಲೇ ಕೇಳಿದ್ಲು. ಬಲವಂತ ಖಂಡಿತ ಮಾಡಲ್ಲ, ಯಾಕಂದರೆ ನೀವು ಫೈರುಮೆನ್ ಅಂತ ನಂಗೆ ಗೊತ್ತು. ಕಂಡು ಕಾಣದೆ ತುಟಿಯಂಚಲ್ಲಿ ನಕ್ರೆ ಗಳಿಗೆಯಲ್ಲೇ ಅವನತ್ತ ತಿರುಗಿದ್ಲು ಕಿರಣ. ಲೇ ಕಿರಣ, ಯಾಕೆ ಸೂರ್ಯ ಸರ್ನ ಹಂಗೆ ನೋಡ್ತಿದ್ಯಾ? ಒಬ್ಬಟ್ಟು ತಿನ್ನು ಫಸ್ಟು, ನಂತರ ಇಲ್ಲಿಂದ ಹೋಗೋವರೆಗೂ ಅವ್ರ ಮುಖ ನೋಡಬಹುದು. ಕಿಚಾಯಿಸಿದ ಗೆಳತಿಯೆಡೆಗೆ ಕೋಪದ ನೋಟ ಬೀರಿ, ಎಷ್ಟು ಬಾರಿ ಹೇಳಿದ್ರೂ ನಿನಗೆ ಅರ್ಥವಾಗೋಲ್ಲ, ಮತ್ತೊಮ್ಮೆ ಹೇಳಿದ್ರೆ ಗೆಳತಿ ಅಂತಲೂ ನೋಡದೆ ತಲೆ ಹೊಡೆದ್ಬಿಡ್ತೀನಿ ಹಲ್ಲು ಕಚ್ಚುತ್ತಾ ಹೇಳಿದವಳ ಮಾತಿಗೆ ಉಗುಳು ನುಂಗಿ ಸುಮ್ಮನಾದಳು. ಅವ್ರಿಗೆ ಕೋಪ ಬಂದಾಗ ಹೊಡೆದ್ರೂ ಆಶ್ಚರ್ಯವಿಲ್ಲ, ಸುಮ್ಮನಿದ್ಬಿಡಿ ರಮಣ ಹೇಳಿದ್ರೆ ಊಟ ನೆತ್ತಿಗೇರುವಂತೆ ನಕ್ಕಳು ನಿರಂಜನ. ಕೇಳಿಸಿದರೂ ಕೇಳಿಸದಂತೆ ಉಳಿದರು ಭುವನ್ ಮತ್ತೆ ಸೂರ್ಯ.
ನನ್ನ ಗಾಡಿ ಇಲ್ಲಿಯೇ ಇರುತ್ತೆ, ನಿಮ್ಮ ಬೈಕ್ನಲ್ಲೇ ಬರ್ತೀನಿ ಸೂರ್ಯ. ನಿರಂಜನ ಇಲ್ಲೇ ಅವ್ರ ಗೆಳತಿ ಮನೆಯಲ್ಲಿ ಇರ್ತಾಳಂತೆ. ಇನ್ನೆಷ್ಟು ದೂರವಿದೆ, ನನಗೆ ಇಲ್ಲೆಲ್ಲ ಉಳಿಯಲು ಸಾಧ್ಯವಿಲ್ಲ. ಯಾವುದೇ ಅಹಂ ತೋರಿಸದೆ ಸಾದಾ ಸೀದಾ ಹೇಳಿದ್ಲು ಕಿರಣ. ಕೆಲವರು ಹಾಗೆ ಅಲ್ವೇ, ಇನ್ನೊಮ್ಮೆ ಕರೆಯಲಿ ಮತ್ತೊಮ್ಮೆ ಕರೆಯಲಿ ಅಂತ ಬಿಗುಮಾನ ತೋರೋದು. ನಕ್ಕವ ಗಾಡಿ ಚಾಲು ಮಾಡಿದ. ಅವನು ರಮಣ್ ಮನೆಯಲ್ಲೇ ಉಳಿಯುವ ಯೋಚನೆಯಲ್ಲಿದ್ದ. ಆದರೆ ಕಿರಣ ಬರ್ತೀನಿ ಎಂದಾಗ ಇಲ್ಲವೆನ್ನದೇ ಹೊರಟ. ಇಬ್ಬರು ಸ್ವೆಟರ್ ತಂದಿದ್ರು. ಆ ಚಳಿಗೆ ಮೈ ನಡುಗಿಸುತ್ತಿದ್ರು. ಅವರಿಬ್ಬರು ಹೋಗೋದನ್ನೇ ಆನಂದದಿಂದ ನೋಡ್ತಿದ್ರು ರಮಣ ಮತ್ತೆ ನಿರಂಜನ. ನೀವ್ಯಾಕೆ ಇತ್ತೀಚೆಗೆ ಸೂರ್ಯಕಿರಣರನ್ನ ಹೀಗೆ ನೋಡಲು ಇಷ್ಟಪಡ್ತೀರಾ? ಇವರಿಬ್ಬರು ದಿನೇ ದಿನೇ ಆಡುವ ಓವರ್ ಆ್ಯಕ್ಟಿಂಗ್ಗೆ ಕೇಳಿದ್ದ ಭುವನ್. ಹಾಗೇನಿಲ್ಲ, ಅವರಿಬ್ಬರು ಒಂಥರ ವಿರುದ್ಧ ಧ್ರುವಗಳು ಇದ್ದಂತೆ, ಹಾಗಾಗಿ ನೋಡ್ತೀವಷ್ಟೆ ಹೇಳಿದ್ದು ರಮಣ್. ಹೇಳಿ ಅಲ್ಲಿ ಹೆಚ್ಚು ಹೊತ್ತು ಇರದೆ ಇಬ್ಬರು ಜಾಗ ಖಾಲಿ ಮಾಡಿದ್ರು. ಹೊರಟಾಗಿನಿಂದ ಇಬ್ಬರು ನಾಟಕದ ಬಗ್ಗೆಯೇ ಮಾತು. ಅದರ ಹೊರತಾಗಿ ತಮ್ಮ ವೈಯಕ್ತಿಕ ವಿಷಯ ಒಂದೂ ವಿನಿಮಯವಾಗದ್ದು ಅವರ ಪ್ರಬುದ್ಧ ಆಲೋಚನೆಗಳೇ ಸರಿ. ಅವರ ಊರು ಹತ್ರ ಬಂದಾಗ ಸೂರ್ಯನೇ ಅವರಿಬ್ಬರ ಮಾತು ಶುರು ಮಾಡಿದ್ದ. ನಿಜವಾಗ್ಲೂ ನೀವು ಇಷ್ಟೊತ್ತಲ್ಲಿ ಬರೋಕೆ ಹೊರಟಿದ್ರಾ? ಭಯ ಆಗ್ತಾ ಇರಲಿಲ್ವಾ? ಕುತೂಹಲ ತಡೆಯದೆ ಕೇಳಿದ್ದ. ಭಯ ಯಾರಿಗಿರಲ್ಲ ಸೂರ್ಯ ಸರ್, ನನಗೂ ಇತ್ತು. ಆದರೆ ಬೆಳಗ್ಗೆ ಅಪ್ಪ ಹೇಳಿದ್ರು, ಸೂರ್ಯ ಬಂದರೆ ಅವನೊಡನೆ ಬಾ, ಇಲ್ಲ ಅಂದರೆ ನಾನೇ ಬರ್ತೀನಿ ಅಂತ. ಅಷ್ಟು ಸುಲಭ ಅಲ್ವಲ್ಲ ಈ ಸರಿ ರಾತ್ರಿ ಬರೋದು, ಮುಚ್ಚುಮರೆ ಇಲ್ಲದೆ ಹೇಳಿದ್ಲು. ನಿಮಗೆ ನನ್ನ ಮೇಲೆ ಅಷ್ಟು ನಂಬಿಕೆಯಾ? Thanks madam, ಆದರೆ ನಿಮಗೆ ಇಷ್ಟು ನಂಬಿಕೆ ಹೇಗೆ ಬಂತು? ಮತ್ತೂ ಕುತೂಹಲ ಅವನಲ್ಲಿ. ಜೀವನ ಮಾಡೋಕ್ಕೆ ಒಬ್ಬರ ಇಷ್ಟ ಕಷ್ಟ ಅರಿತ್ರೆ ಸಾಲದು, ನಂಬಿಕೆ ಇಡಬೇಕು ಮೊದಲು ಅಂತ ನಮ್ಮಮ್ಮ ಹೇಳ್ತಾರೆ ಸೂರ್ಯ. ಮೊನ್ನೆ ಕರುಣೆ ನದಿ ಬಳಿ ಹೋಗೋವಾಗಲೇ ನೀವೆಷ್ಟು ನಂಬಿಕಸ್ಥರು ಅಂತ ಅರಿವಾಯಿತು. ಒಂದೊಂದು ಸಂದರ್ಭ ಸಾಕು ಸೂರ್ಯ ಮನುಷ್ಯರನ್ನ ಅಳೆಯಲು. ಕಣ್ಣಿದ್ದು ಕುರುಡರಂತೆ ನಂಬಿಕೆಟ್ಟದ್ದು ಮುಗ್ದಾಗ ಮೈಯೆಲ್ಲ ಕಣ್ಣಾಗಿಸಿಕೊಂಡು ನಂಬಬೇಕು. ಇಷ್ಟು ಸಾಕು ನೋಡಿ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಜೀವನ ಸಾಗಿಸೋಕೆ. Thank you ಎಂದವಳು ಮನೆಯ ಮುಂದೆ ಇಳಿದು ಹೊರಟು ಬಿಟ್ಲು. ಆಕೆ ಹೋದತ್ತಲೇ ನೋಡುತ್ತಿದ್ದವ, ನಾನು ಮೊದಲು ತಿಳಿದಷ್ಟು ಕಲ್ಲು ಹೃದಯಿಯಲ್ಲ ಈಕೆ. ಭಾವನೆಗಳಿಗೆ ಪೆಟ್ಟು ಬಿದ್ದಾಗ ಅದು ಬತ್ತುವುದು ಸಹಜ. ಆ ಒಣಗಿದ ಭಾವಗಳ ತೊರೆಯಲ್ಲಿ ಸಿಹಿ ನೀರಿನ ಸೆಲೆ ಉಕ್ಕಿಸಬೇಕು ತನ್ನಲ್ಲೇ ಹೇಳಿಕೊಂಡವನ ತುಟಿಯಲ್ಲಿ ಮೆಲ್ಲನೆ ಸಾಲುಗಳು ಗುನುಗಲು ಶುರುವಾದವು. ನಾ ಬಯಸದ ಹಾಗೆ ಬಂತು ನನ್ನವಳ ಸ್ನೇಹ, ಈ ಸ್ನೇಹವೇ ಬರೆಸುವುದೀಗ ಪ್ರೇಮದ ಬರಹ, ಈ ಉಸಿರೇ ಹಾಳೆಯು ಹೃದಯವೇ ಲೇಖನಿ ಬರೆಯುವೆ ಕರೆಯೋಲೆ ಹೇಳಿಕೊಂಡವನ ಅಧರ ಬಿರಿದಿದ್ದವು. ಕೋಣೆ ಸೇರಿದವಳು ತಾನೂ ಭದ್ರವಾಗಿ ಬಚ್ಚಿಟ್ಟಿದ್ದ ಬುಲೆಟ್ ಬೈಕಿನ ಕೊಟೇಶನ್ ತೆರೆದು ನೋಡಿದ್ಲು. ಕೋಪದ ಹೊರತಾಗಿ ಇಂದು ನಗು ಮೂಡಿತ್ತು. ಕಿರಣ, ನಂಗೆ ಬುಲೆಟ್ ಕೊಡ್ಸೆ, ನನ್ನ ಹತ್ರ ಇರೋದು ಯುನಿಕಾರ್ನ್ ಒಮ್ಮೆ ಕೇಳಿದ್ದ ಹಿಮಾಂಶ್. ನನ್ನ ಮದುವೆ ಆದಾಗ ನನ್ನಿಂದ ನಿಂಗೆ ಬರೋ ಮೊದಲನೇ ಉಡುಗೊರೆ ಅದೇ ಆಗಿರುತ್ತೆ ಎಂದಿದ್ಲು. ಮತ್ತೆ ಮದುವೆಗೆ ಒಂದು ತಿಂಗಳು ಇದೆ ಎನ್ನುವಾಗ ಖುದ್ದು ಅವನನ್ನೇ ಶೋರೂಮಿಗೆ ಕರೆದೊಯ್ದಿದ್ಲು ಆಕೆ. ಎರಡು ಬೈಕ್ ಯಾಕೆ, ನಿಂಗೂ ನನಗೂ ಇದೊಂದೇ ಸಾಕಾಗೋಲ್ವಾ ಅಚ್ಚರಿಯಾಗಿ ಕೇಳಿದ್ದ. ಅಲ್ಲ, ಮದುವೆ ಆಗೋ ನಿಂಗೆ ನಾನು ಬುಲೆಟ್ ಕೊಡಿಸೋವಾಗ ನನ್ನ ಅಪ್ಪನಿಗೆ ಅಂಥದ್ದೇ ನನ್ನಿಂದ ಸಾಧ್ಯವಾಗೋ ಉಡುಗೊರೆ ಕೊಡದಿದ್ದರೆ ಹೇಗೆ? ಮದುವೆಗೆ ಸಹ ನನ್ನಿಂದ ಒಂದು ರೂಪಾಯಿ ಖರ್ಚು ಮಾಡಿಸುತ್ತಿಲ್ಲ ಗೊತ್ತಾ ಅಂಶ್? ನನ್ನ ಮದುವೆ ನನ್ನಪ್ಪನ ದೊಡ್ಡ ಕನಸು ಭಾವುಕಳಾಗಿ ಹೇಳಿದ್ಲು. ಆದರೂ ಮಾವನಿಗೆ ಯಾಕಿದೆಲ್ಲ? ಅವರಿಗೆ ಹೀರೋ ಹೋಂಡಾನೇ ಸರಿ, ಊರಲ್ಲಿ ಓಡಾಡೋಕೆ ಅವನಿಗೆ ಇಷ್ಟವಿರಲಿಲ್ಲ, ಹೆಂಡತಿಯಾಗುವವಳ ಹಣ ಪೋಲಾಗುತ್ತೆಂದು. ನಮ್ಮ ಅಪ್ಪ ಅಮ್ಮ ಈ ಬೈಕ್ನಲ್ಲಿ ಓಡಾಡಬೇಕು, ಅದನ್ನು ನಾನು ನಿಂತು ನೋಡಬೇಕಂತ ತುಂಬ ಆಸೆ ಇದೆ. ನನ್ನ ಮೊದಲನೇ ಬಹುದೊಡ್ಡ ಆಸೆ ಅದೇ ಗೊತ್ತಾ? ಅದು ನಾನಂದರೆ ಅವರ ಮಗಳು ಕೊಡಿಸಿದ ಬೈಕ್ನಲ್ಲಿ ಅಪ್ಪ ಒಂದು ಚಂದದ ನಗೆಯೊಂದಿಗೆ ನನ್ನ ಮಗಳು ಕೊಡಿಸಿದ್ಲು ಅನ್ನೋ ತೃಪ್ತ ಭಾವದಲ್ಲಿ ಹೋಗ್ತಾರಲ್ಲ, ಆ ನಗು ನಾನು ನೋಡಬೇಕು ಸಂಭ್ರಮದಿಂದ ಹೇಳಿದ್ಲು. ಕೊಟೇಶನ್ ಬರೆಸಿಕೊಂಡು ಗಾಡಿಯನ್ನು ಬುಕ್ ಮಾಡಲು ಮುಂದಾದವಳನ್ನು ತಡೆದಿದ್ದ ಹಂಶ್. ಇಲ್ಲಿ ಕೊಂಡ್ಕೊಂಡ್ರೆ ನಿಮ್ಮ ಅಪ್ಪನಿಗೆ ಸರ್ವಿಸ್ಗೆ ತೊಂದರೆ ಆಗಲ್ವಾ? ನಮ್ಮ ಊರಿಗೆ ಹತ್ತಿರವಾಗಿರುವ ಪಟ್ಟಣದಲ್ಲೇ ತಗೊಳ್ಳೋಣ ಎಂದಿದ್ದ. ಅದಕ್ಕವಳೂ ಒಪ್ಪಿ ಆ ಕೊಟೇಶನ್ ಸಮೇತ ಹಿಂದಿರುಗಿ ಬಂದಿದ್ಲು. ಆದರೆ ಮದುವೆ ಗಲಾಟೆಯಲ್ಲಿ ಏನೇನೋ ನಡೆದು ಅದನ್ನು ಮರೆತೇ ಬಿಟ್ಟಿದ್ಲು. ಇಂದು ಸೂರ್ಯನೊಡನೆ ಬೈಕ್ನಲ್ಲಿ ಬರುವಾಗ ನೆನಪಾಯಿತು ಆಕೆಗೆ. ಮನದಲ್ಲೇ ಏನೋ ನಿರ್ಧರಿಸಿ ನಿದ್ರೆಯನ್ನು ಅಪ್ಪಿಕೊಂಡ್ಳು. ಮರುದಿನ ರಜೆ ಇದ್ದ ಕಾರಣ ಒಂಬತ್ತಾದರೂ ಇನ್ನೂ ಕೆಲಸದಲ್ಲಿ ತೊಡಗಿದ್ಲು. ರಜೆ ಇದೆ ಎಂದು ಹೊದ್ದು ಮಲಗುವ ಮಗಳಲ್ಲ ಕಿರಣ. ಕಿರಣ ಕೂಗಿದ್ರು ವಿಶ್ವನಾಥ್ರವರು. ಬಂದೆ ಅಪ್ಪಾಜಿ. ಆಗ್ಲಿಂದ ಬಂದೆ ಎಂದು ಹೇಳುತ್ತಲೇ ಇದ್ದಾಳೆ, ಆದರೆ ಕೆಲಸ ಮುಗಿಸಿ ಒಳಗೆ ಮಾತ್ರ ಬರ್ತಿಲ್ಲ. ನಾನು ಬಂದಾಗಿಂದ ಇದು ನಾಲ್ಕನೇ ಬಾರಿ ಕರೀತಾ ಇರೋದು ಅಪ್ಪಾಜಿ. ಏನು ಮಾಡ್ತಿದ್ದೀರಾ ಅಂತಹ ಕೆಲಸ? ಅವಳಿಂದೆಯೇ ಬಂದ ಧ್ವನಿಗೆ ಕೊಟ್ಟಿಗೆಯೆಲ್ಲ ಉಜ್ಜುಜ್ಜಿ ತೊಳೆಯುತ್ತಿದ್ದವಳು ಅತ್ತ ನೋಡಿದ್ಲು. ಹೋ ಸೂರ್ಯ ಸರ್, ನೀವೇನಿಲ್ಲಿ? ಬಕೆಟ್ನಲ್ಲಿದ್ದ ನೀರಿನಲ್ಲಿ ಕೈ ತೊಳೆದುಕೊಂಡು ತನ್ನ ದುಪ್ಪಟ್ಟಾದಲ್ಲಿ ಒರೆಸುತ್ತಾ ಮೇಲೆದ್ಲು. ಬನ್ನಿ, ನನಗೂ ಗೊತ್ತಿಲ್ಲ, ಬೆಳಗ್ಗೆಯೇ ಕರೆ ಮಾಡಿ ಬರೋದಕ್ಕೆ ಹೇಳಿದ್ರು ಮಾತನಾಡುತ್ತಲೇ ಒಳ ಹೋದ್ರು. ಇಬ್ಬರಿಗೂ ಹೋದ ತಕ್ಷಣವೇ ತಿಂಡಿ ಬಡಿಸಿಕೊಟ್ರು ವೃಷಾಲಿ.
ಅಮ್ಮ, ನಾನಿನ್ನೂ ಮುಖ ತೊಳೆದಿಲ್ಲ, ಕಿರಣ ನಿಧಾನವಾಗಿ ಹೇಳಿದ್ರೂ ಸೂರ್ಯನಿಗೂ ವಿಶ್ವನಾಥ್ರವರಿಗೂ ಕೇಳಿಸಿತ್ತು. ನೀನು ಯಾವಾಗಲೇ ರಜೆ ಇದ್ದರೆ ಮುಖ ತೊಳೆದು ತಿಂತೀಯಾ? ನಾನು ಹೇಳಿ ಹೇಳಿ ರೋಸ್ ಹೋಗ್ಬೇಕಷ್ಟೇ. ಅದೇನು ಪಾಠ ಮಾಡ್ತೀಯೋ ಆ ಕಾಲೇಜ್ನಲ್ಲಿ, ಜೋರಾಗಿ ಹೇಳಿದ ಅಮ್ಮನ ಮಾತಿಗೆ ನಖಶಿಖಾಂತರ ಉರಿದು ಹೋಯಿತು ಕಿರಣಳಿಗೆ. ಅಮ್ಮ ಎಂದು ಹಲ್ಲು ಕಚ್ಚಿ ಸೂರ್ಯನೆಡೆ ತೋರಿಸಿದ್ಲು. ಬಂದವರ ಮುಂದೆ ನಮ್ಮ ನ್ಯೂನತೆ ಹೇಳಿ ಮರ್ಯಾದೆ ತೆಗೆಯದೇ ಇದ್ದರೆ ನಿಂಗೆ ಸಮಾಧಾನ ಇಲ್ಲ ಅನ್ಸುತ್ತೆ, ಅದೇ ಕೋಪದಲ್ಲಿ ಹೇಳಿ ಧುಮುಗುಡುತ್ತಾ ಮುಖ ತೊಳೆಯಲು ಹೋದ್ಲು. ನಿಮ್ಮ ಮದುವೆ ಇನ್ನೆರಡು ತಿಂಗಳಲ್ಲಿ ಇರುವ ಒಳ್ಳೆಯ ಮುಹೂರ್ತದಲ್ಲಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಇಂದು ನಿನ್ನಪ್ಪ ಮತ್ತು ಅಜ್ಜಿ ಬರ್ತಿದ್ದಾರೆ ಸೂರ್ಯ, ವಿಶ್ವನಾಥ್ರವರು ಹೇಳಿದರೆ ತಿನ್ನುತ್ತಿದ್ದ ತಿಂಡಿ ಇಬ್ಬರಿಗೂ ನೆತ್ತಿಗತ್ತಿ ಕೆಮ್ಮಲು ಶುರು ಮಾಡಿದರು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ.